ಅನುಭವಗಳನ್ನ ಅದು ಹೇಳಿ ಅವ್ರು ಕೇಳ್ತಾರೆ.
ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Foundation. So ಇಲ್ಲೊಬ್ಬರು ಪರಿಚಯ ಮಾಡಿಕೊಡ್ತೀನಿ. ಅವರು ಬಾಳೆ ಬೆಳೆದಿರೋರೆ, ಇಲ್ಲಿ ಬಂದಿದ್ದಾರೆ ನಮ್ಮ ಪ್ಲಾಟ್ ವಿಸಿಟ್ ಮಾಡೋಕ್ಕೆ. ಸರ್ ನಮಸ್ಕಾರ, ನಿಮ್ಮ ಹೆಸರು, ಯಾವ ಊರಿಂದ ಎಲ್ಲ ಹೇಳಿ.
ನಮಸ್ಕಾರ. ನಾನು ಮಳವಳ್ಳಿಯಿಂದ ಉಮೇಶ್ ಅಂತ ಅಂದ್ಬಿಟ್ಟಿದ್ದಾನೆ, ಮಾಜಿ ಪುರಸಭಾ ಸದಸ್ಯರು.
ಹಾಂ. ಹ್ಞೂ ಹ್ಞೂ ಹ್ಞೂ
ನಾನು ಈಗ ಹೋದ ವರ್ಷದಿಂದ ನಾನು ಬಾಳೆ ಇದನ್ನು ಬೆಳೆನ ಅನುಭವ ನೋಡುವಂತ ಅಂದ್ಬಿಟ್ಟು ಮಾಡಿದೆ.
ಹ್ಞೂ ಹ್ಞೂ
ಮಾಡಿ ಗಿಡ ಮಾಮೂಲಿ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಬಂದೈತೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಬಂದು ಮಾಮೂಲಿ ಏನು ಅಂತಂದರೆ ನಾವು ಬೆಳೆದಂಥ ಬೆಳೆಗೆ ಸರಿಯಾದ ಬೆಲೆ ಈಗ ನಂದು ಕಟಾವಿಗೆ ಬಂದಿರೋ ಸಂದರ್ಭ.
ಹ್ಞೂ ಹ್ಞೂ
ಅದರಲ್ಲಿ ಈಗ ನಾನು ಒಂದು ಕಡೆ ಎರಡು ಕಡೆ ಕೇಳಿದೆ, ನಮ್ಮದು ಸ್ವಲ್ಪ ಗೊನೆ ಸೈಜು ಮಾಮೂಲಿ ಸ್ವಲ್ಪ ಸಣ್ಣ ಆಗಿರೋದ್ರಿಂದ ಸಣ್ಣ ಅಂದ್ಬಿಟ್ಟು ಅದನ್ನು ಯಾರೂ ತಗೊಳ್ತಾಯಿಲ್ಲ.
ಹ್ಞೂ ಹ್ಞೂ ತೊಂತಲ್ಲ ಸರ್, ಇದಕ್ಕೆ ಮುಂಚೆ ಒಂದು ಪ್ರಶ್ನೆ, ಇವಾಗ ನಮ್ಮ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ?
ನಾನು ನಿಮ್ಮ ಬಗ್ಗೆ ಯೂಟ್ಯೂಬಲ್ಲಿ
ಯೂಟ್ಯೂಬಲ್ಲಿ ನೋಡಿದ್ರಿ.
ನೋಡೋದನ್ನು ಮಾಮೂಲಿ ನಾವು ಯಾಕೆ ಇವ್ರ ಸಲಹೆ ತಗೋಬಾರ್ದು ಅಂತ ಅನ್ನೋ ಮನೋಭಾವನೆಯಿಂದ ಮಳವಳ್ಳಿಯಿಂದ ನಾನು ಇವ್ರ ಹೆಸರು, ಈ ಊರ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ತಮ್ಮನ್ನು ಬಂದಿದ್ದೀನಿ.
ಹ್ಞೂ ಹಾಂ ಹಾಂ ಹಾಂ. ಸೊ ಇಲ್ಲಿ ಯೋಗೇಶ್ ಅವ್ರ ತೋಟದಲ್ಲಿ ಬಂದಿದ್ದೀರಾ ವಿಸಿಟ್ ಮಾಡೋಕ್ಕೆ ಇವತ್ತು. ಸೊ ವೀಕ್ಷಕರೇ, ಇವಾಗ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬಾಳೆ ಬೆಳಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಎಕರೆಗೆ 5 ಲಕ್ಷ ಬೆಳೆಯೋ ಥರ ಪ್ಲ್ಯಾನ್ ಮಾಡಿದ್ರೆ ಮಾತ್ರ ಬಾಳೆ ಹಾಕಬೇಕು, ಇಲ್ಲಾಂದರೆ ಬಾಳೆ ಹಾಕ್ಲೇಬಾರ್ದು ಅಂತ ನಾನು ಹೇಳ್ತಾ ಇರ್ತೀನಿ.
ಹೌದು,
ಯಾಕಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬಾಳೆ ಯಾವುದೇ ಒಂದು ಬೆಳೆ ಮಾಡಿ ಯಾವಾಗ ಹಾಕಿದ್ರೆ ಕರೆಕ್ಟಾಗಿರೋಂಥ ಬೆಳೆ ಯಾವ ಬೆಳೆ ಬೆಳೆಯೋಕ್ಕೆ ಒಂದು ಸೀಸನ್ ಅಂತ ಇರುತ್ತೆ. ಪ್ಲಸ್ ನಮಗೆ ಸೀಸನಲ್ಲಿ ನಮಗೆ ಒಳ್ಳೆ ರೇಟ್ ಸಿಗುತ್ತೆ. ಸೊ ಅದಕ್ಕೆ ನಾನು ಹೇಳೋದು ಯಾವಾಗಲೂ ಕರೆಕ್ಟ್ ಟೈಮು ಬಾಳೆ ಹಾಕಿದ್ರೆ 5 ಲಕ್ಷ ಮಾಡೋ ಥರ ಪ್ಲ್ಯಾನಿಂಗ್ ಇದ್ದರೆ ಮಾತ್ರ ಬಾಳೆ ಹಾಕಬೇಕು ಅಂತ. ಇವಾಗ ಸರ್ರು ಲಾಸ್ಟ್ ಟೈಮ್ ನೀವು ಹೇಳ್ತಾ ಇದ್ರಲ್ಲ, ಇವಾಗ 10 kg ಕೇಳ್ತಾ ಇದ್ದಾರೆ ಬಾಳೆ, ಇವಾಗ ರೇಟ್ ಇಲ್ಲ. ಇವಾಗ ಡಿಸೆಂಬರಲ್ಲಿ ರೇಟ್ ಇಲ್ಲ ಬಾಳೆಗೆ. ಎಷ್ಟು ಕೇಳ್ತಾ ಇದ್ದಾರೆ ಸರ್ ಇವಾಗ?
ಇಲ್ಲ ಸರ್,
ನೀವು ಲಾಸ್ಟ್ ಟೈಮ್ ಕೆಮಿಕಲಲ್ಲಿ ಮಾಡಿದ್ರಿ ಅಲ್ವಾ,
ನಾ ಕೆಮಿಕಲಲ್ಲಿ ಮಾಡಿರೋದನ್ನ ಈಗ ಅವರು 10 ರೂಪಾಯಿ kg ಕೇಳಿದ್ರು.
10 ರೂಪಾಯಿ kg ಕೇಳಿದ್ರು.
ಅದು ನಾನೇ ಕಟ್ ಮಾಡ್ಕೊ ತಗೊಂಡೋಗಿ ಕೊಡ್ಬೇಕಂತೆ.
ಹಾಂ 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 ನೋಡಿ ಏನು ಉಳಿಯುತ್ತೆ, ಹಾಕಿದ ಖರ್ಚು ಬರೋಲ್ಲ.
ತಗೊಂಡೋದ್ರು 10 ರೂಪಾಯಿ ಬರಲ್ಲ.
ಎಷ್ಟು ಖರ್ಚು ಮಾಡಿದ್ರಿ ಸರ್ ಒಂದು ಎಕರೆಗೆ?
ಈಗ ಹೆಚ್ಚು ಕಮ್ಮಿ ಎಲ್ಲ ಒಂದು ಎಕರೆಗೆ 1,20,000 ರೂಪಾಯಿ ಗಂಟೆ ಖರ್ಚು ಮಾಡಿದೆ.
1,20,000 ಎಕರೆಗೆ ಖರ್ಚು ಮಾಡಿದ್ದಾರೆ. 10 ರೂಪಾಯಿ ಅಂದ್ರೂ ನಿಮಗೆ ಎಷ್ಟು ಅಂದಾಜು ಆ್ಯಾವ್ರೇಜ್ ಎಷ್ಟು kg ಬರ್ಬೋದು ಸರ್ ಇವಾಗ ನೀವು ಕೆಮಿಕಲ್ ಹಾಕಿ?
ಒಂದು ಕೆಮಿಕಲ್ ಹಾಕಿ ಏನೋ ಅಂದಾಜು ಒಂದು 10 kg ಒಳಗೆ, ಇಲ್ಲ 10 kg
10 kg ಒಳಗೆ 10 kg ಅಂದ್ರೂ ನಿಮಗೆ ಹಾಕಿದ ದುಡ್ಡು ಬರೋಲ್ಲ.
ಬೇಡ.
ಆಮೇಲೆ ಮಳೆಗಾಲದಲ್ಲಿ ಏನು ಪ್ರಾಬ್ಲಮ್ ಆಯ್ತು ನಿಮಗೆ, ಇದು ಬೇಸಿಗೆಗಾಲದಲ್ಲಿ?
ಬೇಸಿಗೆಗಾಲದಲ್ಲಿ ನೀರಿಲ್ದೋದಾಗ ಟ್ಯಾಂಕರಲ್ಲಿ ನೀರು ಹೊಡೆಸಿ ಭಾಳ ಸಿಗ್ತೆ.
ಹಾಂ ನೋಡಿ ವೀಕ್ಷಕರೇ, ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿದ್ದಾರೆ. ಒಂದು ಬಾಳೆ ಏನೇ ಬೆಳೆ ಆಗಲಿ ರೈತರ ಕಷ್ಟ ಇವತ್ತಿನ ದಿನ ನಾನು ಯಾವಾಗಲೂ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ರೈತರಿಗಿಂತ ಕಷ್ಟ ಬೇರೆ ಎಲ್ಲೂ ಇಲ್ಲ. ದಯವಿಟ್ಟು ಕರೆಕ್ಟಾಗಿ ಮಾಡಿದ್ರೆ ಸರ್ ಕೋಟಿ ದುಡ್ದಿರೋರು ಇದ್ದಾರೆ.
ಹೌದು, ಅವರು ಸರ್ ದುಡ್ದು.
ಲಕ್ಷ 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 ದುಡ್ದಿರೋರು ಇದ್ದಾರೆ ಕೃಷಿಲಿ, ಲಾಸ್ ಆಗ್ತಾ ಇರೋರು ಇದ್ದಾರೆ.
ಹೌದು ಸರ್, ಹೌದು.
ಏನಕ್ಕೆ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ?
ಈ ಎಕ್ಸ್ಪೀರಿಯನ್ಸ್ ಅಂತಂದರೆ ಈಗ ನನಗೆ ಅನುಭವ ಇಲ್ಲದೆ ಯಾವ್ಯಾವ ತಿಂಗಳೆಲ್ಲ ಬಾಳೆ ನೆಟ್ಟು ಈಗ ನಾನು ಬಾಳೆಗೆಡ್ತಾನಲ್ಲ, ಹಂಗೆ ರೈತ ಹಾಳೈತಿರೋದು ಮಾಡಬೇಕು.
ಹಾಂ ಹಾಂ ಹಾಂ. ಸೊ ಮೇಯ್ನು ತಿಳ್ಕೊಂಡು ಮಾಡಿ. ಸೊ ಇವಾಗ ಇಲ್ಲಿ ಬಂದಿದ್ದೀರಾ, ನಮ್ಮದು 3 ತಿಂಗಳಾಗಿದೆ ಏಲಕ್ಕಿ ಮಾಡಿ. ನಿಮ್ಗೇನು ಅನ್ನಿಸ್ತಾ ಇದೆ ಸರ್? 1 ರೂಪಾಯಿ ಕೆಮಿಕಲ್ ಹಾಕಿಲ್ಲ, 1 ರೂಪಾಯಿ ನಾವು ಏನೋ DAP ಮತ್ತು ಯೂರಿಯಾ ಆಳು ಮುಳ್ಳು ಏನೂ ಹಾಕಿಲ್ಲ. ನಿಮ್ಗೇನು ಅನಿಸ್ತಾ ಇದೆ ಸರ್?
ಖುಷಿ ಆಗ್ತಿದೆ ಸರ್.
ಹಾಂ, ಹೇಗಿದೆ ಎಲೆ ಎತ್ತರ?
ಎಲೆ ಎಲ್ಲ ಚೆನ್ನಾಗೈತೆ ಸರ್, ಎಲ್ಲ ತೋಟ ಎಲ್ಲ ಚೆನ್ನಾಗೈತೆ, ಎಲೆ ಎಲ್ಲ ತುಂಬ ಚೆನ್ನಾಗೈತೆ, ಹಂಗಾಗಿ ತುಂಬ ಖುಷಿ ಆಯ್ತಿದೆ ಸರ್.
ಹಾಂ. ಹ್ಞೂ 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 ಹ್ಞೂ. ಓಕೆ. ಸೊ ಇವಾಗ ನಾನು ಹೇಳೋದು ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಯೋಗೇಶ್ ಅವರೇ?
ಅದೇ ಅವ್ರು ನನಗೆ ಫೋನ್ ಮಾಡಿದರು ಹೀಗೀಗೆ ಅಂತ.
ಹಾಂ.
ಇವಾಗ ಒಂದು 4 ಎಕರೆ ನಾಟಿ ಮಾಡಿದಾರಂತೆ ಅವರು.
ಹ್ಞೂ ಹ್ಞೂ
ಅದಕ್ಕೆ ಬಂದು ನೀವು ಪ್ರಾತ್ಯಕ್ಷಿಕವಾಗಿ ಬಂದು ನೋಡ್ಕೊಂಡು ಹೋಗಿ ಸರ್, ಗೊತ್ತಾಗ್ತದೆ, ಸುಮ್ಮನೆ ನಾವು ಹೇಳೋದಲ್ಲ ಅಂತಂದಾಗ ಅವರು ಬಂದವ್ರೆ.
ಹ್ಞೂ ಹ್ಞೂ.
ಅದು ನೀವು ಬರ್ತಿದ್ದೀರಾ, ಇನ್ನೇನು ಇನ್ಫಾರ್ಮೇಷನ್ ಜಾಸ್ತಿ ಬೇಕಾದರೆ ಬಂದು ಕಲೆಕ್ಟ್ ಮಾಡ್ಕೊಂಬಂದು ಅಂತ ಹೇಳಿದೆ.
ಓಕೆ ಓಕೆ. ಹ್ಞೂ ಹ್ಞೂ. ಸೊ ಗಿಡದ ಬಗ್ಗೆ ಮಾತಾಡೋಣ ಸರ್, ಬನ್ನಿ ಹಂಗೆ. ನೋಡಿ ವೀಕ್ಷಕರೇ, ಇದು ಫಸ್ಟಿಂದ ನೀವೆಲ್ಲ ವೀಡಿಯೋ ನೋಡ್ತಾನೆ ಇದ್ದೀರಾ. 3 ತಿಂಗಳು 3 ದಿನನಾ 4 ದಿನ ಆಗಿದೆ.
3 ದಿನ 4 ದಿನ
ನೋಡ್ಬೋದು ಸರ್ಗಿಂತ ಎತ್ತರ ಒಂದು 6 ಅಡಿ 7 ಅಡಿ ಮೇಲೆ ಹೋಗಿದೆ. ಇನ್ನೂ ಜಾಸ್ತಿ ಹೋಗಿರೋದು ಇದ್ದಾವೆ, ನೋಡ್ಬೋದು ನೀವಲ್ಲಿ. ಸೊ ಅದು ಇನ್ನೂ ಎತ್ತರಕ್ಕಾಗಿದೆ. ಸೊ ಬುಡ ನೋಡಿ. ಹಾಂ ಸರ್, ಏನು ಅನಿಸುತ್ತೆ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗೈತೆ,
ಹಾಂ ಹಾಂ. ಗ್ರೀನಿಶು, ಎಲೆ ಕ್ವಾಲಿಟಿ, ದಪ್ಪ, ಸುಳಿ
ಎಲ್ಲ ಚೆನ್ನಾಗಿ ಬರ್ತಿದೆ ಸರ್.
ಎಲ್ಲ ಚೆನ್ನಾಗಿದೆ.
ಹಾಂ,
ಅಲ್ಲ, ಕೆಮಿಕಲ್ ಮಾಡಿದ್ರೆ ಮಾತ್ರ ಬರೋದು, ಆರ್ಗ್ಯಾನಿಕಲ್ಲಿ ಬರಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಹೇಳಿದ್ದು ನಾನು.
ಕ್ರಿಮೆ ಅದು ತಪ್ಪು ಸರ್. ಅದು ಈಗ ಕೆಮಿಕಲಲ್ಲಿ ಮಾಮೂಲಿ ನನ್ಗೆ ಅನುಭವ ಆಗೋ ಲೆಕ್ಕಾಚಾರದಲ್ಲಿ ಗಿಡಕ್ಕೆ ಜಾಸ್ತಿ ಅವ್ರು ಏನು ಹೇಳ್ತಾರೆ ಅದನ್ನು ಒಂದೊಂದು ಮಾಡಿಕ್ಕೆ ಹೋದರೆ ಒಂದೊಂದು ಒಂದೊಂದು ತಿರ್ಕೊತಾ ಇರ್ತವೆ.
ಹಾಂ. ಹ್ಞೂ
ಹಂಗಾಗಿ ನನಗೆ ಹೋದ ವರ್ಷ ಮಾಡಿರೋ ಅನುಭವದ ಮೇಲೆ ಅದು ಯಾಕೋ ಕಣೆ ರೈತನಿಗೆ ತುಂಬ ತೊಂದರೆ ಅಂತ ಅನ್ನೋದು.
ಹ್ಞೂ. ಹೌದು. ಸೊ ಇವಾಗ ಕೆಮಿಕಲ್ ಹಾಕೋರಿಗೆ ನಿಮಗೆ ರೋಗ ಒಂದೊಂದು ರೋಗಕ್ಕೆ ಒಂದೊಂದು ಥರ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ. 4 ಜನ ಹೇಳಿದ್ರೆ 40 ಥರ ಹೇಳ್ತಾರೆ ಏನು ಮಾಡಬೇಕು ಅಂತ.
ಹೌದೌದು ಸರ್.
ಸೊ ಆ ತೊಂದರೆಗಳು ಹೇಗೆ ಅನಿಸುತ್ತೆ? ಯಾಕಂದರೆ ನಮ್ಮದೆಲ್ಲ ಒಂದೇ, ಬುಡಕ್ಕೆ ಹಾಕೋದು ಒಂದೇ, ಸ್ಪ್ರೇ ಮಾಡೋದು ಒಂದೇ. ತಿಂಗ್ಳಿಗೆ ಒಂದು ಸತಿ ಬುಡಕ್ಕೆ ಹಾಕು, ತಿಂಗ್ಳಿಗೆ ಒಂದು ಸತಿ ಸ್ಪ್ರೇ ಮಾಡಿದ್ರೆ ಮುಗಿದೋಯ್ತು, ಎಲ್ಲನೂ ಕಂಟ್ರೋಲಿಗೆ ಬರುತ್ತೆ. ಸೊ ಅದಕ್ಕೇನು ಹೇಳ್ತೀರಾ ನೀವು?
ಇದು ನೋಡಿದ್ಮೇಲೆ ನಾನು ಅದನ್ನೇ ಮಾಡಬೇಕು ಅಂತ ಅನ್ನಿಸ್ತಾ ಇದೆ.
ಅಂದ್ಕೊಂತ ಅನಿಸ್ತಾ ಇದೆ. ಸೊ ಹಾಗಾಗಿ ವೀಕ್ಷಕರೇ ನೋಡ್ತಾ ಇದ್ದೀರಾ, 3 ತಿಂಗಳು ಬುಡ ನೋಡೋಣ. ಯೋಗೇಶ್ ಅವರೇ, ಬುಡ ಇಟ್ಕೊಂಡು ತೋರಿಸಿ.
ಅಂದರೆ ಒಂದಕ್ಕೆ ಕೈಗೆ ಸಿಗಲ್ಲ,
ಹ್ಞೂ.
ಒಂದು ಹತ್ತತ್ರ ನಿಮಗೆ ಮುಕ್ಕಾಲು ಅಡಿ ಬರ್ತದೆ.
ಓಕೆ. ಸೊ ನೋಡ್ಬೋದು, ಪದೇ ಪದೇ ನಮಗೆ ತಿಂಗಳ ತಿಂಗಳ ಇವಾಗ 4 ತಿಂಗಳಿಂದ ಈ ಪ್ಲಾಟ್ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ.
ಒಂದೊಂದು ಜಾಸ್ತಿ
4 ತಿಂಗಳಿಂದಾನು ಸರ್. ಯಾಕಂದರೆ ಫಸ್ಟು ನಾವು ಏನು ಹಸಿರೆಲೆ ಗೊಬ್ಬರ, ಸೊ ಇದೇನು ಮ್ಯಾಜಿಕ್ ಮಾಡಿಲ್ಲ ವೀಕ್ಷಕರೇ.
ಹ್ಞೂ
ನಾವು ಈ ಭೂಮಿ ಫಲವತ್ತಾಗಿದ್ದರೆ ಬರೇ ಬಾಳೆ ಅಲ್ಲ, ಯಾವ ಬೆಳೆ ಬೆಳೆದ್ರೂ 100% ಗ್ಯಾರಂಟಿ ಕೊಡ್ತೀನಿ ನಾನು, 100% ಸಕ್ಸಸ್ ಅಂತ ಪದೇ ಪದೇ ಹೇಳ್ತಾನೆ ಇರ್ತೀನಿ. ಫಸ್ಟು ನಾವು ಭೂಮಿ ಫಲವತ್ತತೆ ಮಾಡ್ಕೊಬೇಕು. ಸೊ ಭೂಮಿ ಫಲವತ್ತತೆ ಅಂದರೆ ಹೊಸಬ್ರಿಗೆ ಮಾಡೋರಿಗೆ ಯಾವುದೇ ಬೆಳೆ ಮಾಡಿ ನೀವು ಫಸ್ಟು 25 kg ಹಸಲೆ ಗೊಬ್ಬರ ಅಂದ್ರೇನು, 12.5 kg ಡಯಾಂಚ, 12.5 kg ಹಬ್ಸೆಣಬು. ಅದನ್ನು ಎರಚ್ಬಿಟ್ಟು 45 ದಿನದಲ್ಲಿ ಅದು 5 ಅಡಿ 6 ಅಡಿ ಬೆಳೆಯುತ್ತೆ. ಅದನ್ನು ರೋಟೋವೇಟ್ರ್ ಮಾಡಿ 45 ದಿನ, ನೀವು 45 ದಿನ ಏನೇ ಬೆಳೆ ಮಾಡೋಕ್ಕೆ ಮುಂಚೆ 2 ತಿಂಗಳು ಮುಂಚೆ ನೀವು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ನೋಡಿ ಏನು ಟೆನ್ಷನ್ ಇಲ್ಲ. 30,000 ನಾವು 1 ಎಕರೆ ಬೆಳಿಬೋದು ಮ್ಯಾಕ್ಸಿಮಮ್. ಏನು ಸರ್, ಲಕ್ಷ ಹಾಕಿದ್ರು ನಮಗೆ ಇವತ್ತು 10 kg 8 kg ಬರ್ತಾಯಿದೆ, ಲಕ್ಷ ಲಕ್ಷ ಖರ್ಚು ಮಾಡಿ.
ಹ್ಞೂ ಅದಕ್ಕೆ ಹೌದು ಹೌದು.
ಸೊ 30,000 ನಾವು ಈ ಥರ ಗ್ಯಾರಂಟಿ ಕೊಟ್ಟರೆ ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಬೇರೆ
ಹ್ಞೂ
ರೈತನಿಗೆ ಉಳಿತಾಯ ಆಗುವುದು ಏನಾಯ್ತದೆ, ಬೆಳೆ ಯಾವುದೇ ಥರದಲ್ಲಿ ಯಾವುದೇ ರೋಗ ರುಜಿನ ಯಾವುದೇ ಕಂಟ್ರೋಲಾಗಿ ಇದು ಸೂಕ್ತ ಅಂತ ಅಂತ ಅನ್ನೋದು ನನ್ನ ಭಾವನೆ.
ಹ್ಞೂ ಧನ್ಯವಾದಗಳು ಸರ್, ತುಂಬ thanks. ಅಷ್ಟು ದೂರದಿಂದ ಬಂದು ವಿಸಿಟ್ ಮಾಡಿ ಇವಾಗ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ.
ತುಂಬ
ಸೊ ಅವ್ರದ್ದು ಒಂದು ಸತಿ ಪ್ಲಾಟು ವಿಸಿಟ್ ಮಾಡಿ ಅಪ್ಡೇಟ್ ಮಾಡೋಣ ನಮ್ಮ ಬೇರೆ ರೈತರಿಗೆ.
ಸರಿ ಸರ್.
ಸೊ ಮಳವಳ್ಳಿಲಿರೋದವರು, ಸೊ ನಮ್ಮದು ಇಲ್ಲಿ ಮೇಗಲ್ಪುರ. ಸೊ ಇಲ್ಲಿಂದ ಅಲ್ಲಿಗೆ ಹೋಗಿ ನಾವು ಒಂದು ವೀಡಿಯೋ ಮಾಡಿ ನಿಮಗೆ ಎಲ್ಲ ಅಪ್ಡೇಟ್ ಮಾಡ್ತೀರಿ. ಧನ್ಯವಾದ, ನಮಸ್ಕಾರ.